ಏ ಎಲ್ಲಲೇ?
ಮಾಮ ಬತ್ಯಾರ್ದು ಬ್ಯಾದ.
ಯಾಕಲೇ?
ಮಮ್ಮಿ ಫೋನ್ ಮಾಡಿದ್ದಳು, ಮತ್ತ ತ್ವಾಮ್ಗಳ ತಕ್ ಹೋಗಿದ್ದಳತ್ತ. ತ್ವಾಮ್ಗಳು ನಂದು ತಗದ್ ನೋದಿದ್ರತ್ತ, ನಾನು ಕುಂದ್ಯಾಗ ದೋಷ ಐತಿ.
ಏ, ಅದು ಕುಂಡ್ಯಾಗ ಅಲ್ಲಲೇ, ಕುಂಡಲಿ ಒಳಗ ಅನ್ನ.
ಹ್ಞೂ, ಅದ್ರಾಗ ದೋತೈತತ್ತ. ಅದಕ್ಕ ತೆಪ್ಪಲ ಬಗಲಾಗ ಎತ್ಕೊಂಡ್ ತಿತ್ತಲ್ ಪರ್ವತಕ್ಕಾದ್ರ ತುದ್ದಕತ್ತ ಅದು.
ಏ, ಇಲ್ಲಿ ನಾನು ಅದನ್ನು ಸುದ್ದ ಮಾಡವ.
ನೀ ಏನ್ ತುದ್ ಮಾತಿ?
ಮದುವೆ ಮಾಡ್ತಾನಿಂದ.
ಯಾರ್ ದೋತಿ?
ನನ್ನ ತಂಗಿ ಜೊತೆಲಿ.
ಬ್ಯಾದಪ್ಪ, ಆಕೆ ನಿನಗತ್ತ ತಂಗಿ ಅಲ್ಲ, ನನಗೂ ಕಾತ ಕಾತ.
ಏ, ಭಲೆ ಮದುವೆ ಅಕ್ಕ ನಾನು ಬಂದು ತಂಗಿ ಅನ್ಲಾತಾಳ ಅವಳು.
ಏನು ಮದುವೆ ಅಕ್ಕ ಮರ, ಬಾಯಾಗ ಲಗುತ್ತು ಬರಂಗ್ ಬದಿತಿರಲ್ಲೋ ಮರ.
ಅಲ್ಲ, ಅವನು ಬಡಿಯೋದು ನೋಡಿದೆ ಅಲ್ಲಿ.
ಅಲ್ಲ ನೋದಿನ ಇನಾವ ಗಿದ್ದಂಗದ ಅದಿಸೆ ಅದನ್ನ ತದಕೊಂಡ ನಾ 3 ರೂಪಾಯಿ ಕಿಲೋ ರಗತದವ ನಾ ತಾತ ಹೊಕ್ಕನ ಮಾರ. ನಾಯಲ್ಲಿ ಬಳಿ ಹೊಡ್ಕೊಂಡ್ ಮಾತ ಕುಕ್ಮಾಳ ಕಚ್ಕೊಂಡ್ ಒಲೆ.
ಏ, ಅವನಷ್ಟ ಬಡಿತೇವೆ, ಎಷ್ಟಾದ್ರೂ ನೀ ನನ್ನ ಮುದ್ದಿನ ಅಳಿಯ.
ಏನ್ ಹೇಳಕ್ ಬತ್ತಪ್ಪ, ನಾಳೆ ಮಾತಾಕೆ ಮಮ್ಮ ಬರಕ್ ಬರಂಗಿಲ್ಲ, ಒಂದ್ ಚಾರ್ ಮರಕ್ ಬರಂಗಿಲ್ಲ, ಬರೇ ಚಾಲಿ ಕಲ್ಕೋತ ಬಂದಾಳಾಕೆ. ನಾಳೆ ನಾವಿಬ್ರು ಜಗಳಾಡ್ಬೇಕು, ನೀ ಬಂದು ನಾನು ಮೂಗ್ನ್ಯಾಗ ಮೊಣಕಾಲ್ ತುರ್ಕ್ಬೇಕು, ನಾನು ಬಾಯ ರಗತ್ ಬರ್ಬೇಕು, ನಾ ಸಾಯ್ಬೇಕು, ನಮ್ಮ ಅವ್ವ ಸುದ್ದಿ ಮುಟ್ಬೇಕು, ಆಕೆ ಒಂದು ಟ್ರ್ಯಾಕ್ಟರ್ ಮಂದಿ ಕರ್ಕೊಂಡ್ಬೇಕು, ಪಟಾಕ ಚಾಚಬೇಕು, ಸಿದ್ದಿಗೆ ತಯಾರಾಗಬೇಕು, ನಾನು ಮನ್ನ ತುರ್ಕ್ಬೇಕು, ಯಾರಿಗಾರ ನಾವು ಅಲ್ಲೋ ಮರ, ಒಟ್ಟ ಮದುವೆ ಸುದ್ದಿನ ತಂಗಿ.
ಏ, ಸುಮ್ಮನ ಮದುವೆ ಆಗ.
ಒಟ್ಟ ಅಲ್ಲೋ ಮರ ಮದುವೆ.
ಸುಮ್ಮನೆ ಮದುವೆ ಆಗೋ, ನಾ ಹೇಳೋ ಮಾತು ಕೇಳು.
ಒಟ್ಟ ಅಲ್ಲೋ ಮರ.
ಅಲ್ಲ ನೋಡ, ಮನಿ ಅಂತದೈತೆ. ಇದ ಮನಿ ನಿನ್ನ ಹೆಸರಲ್ಲಿ ಹೆಚ್ಚು ನನ್ನ ತಂಗಿನ ಕೊಟ್ಟು ಮದುವೆ ಮಾಡ್ಬೇಕನ್ನೋ ಆಸೆ ನಂದೈತಿ. ಇವಳು ಹೊಂಟಾಳ, ಇವಳು ಚಪ್ಪಲ್ ತಲೆ ಮ್ಯಾಗ ಇಟ್ಕೊಂಡ.
ಈ ಮನಿ ನನಗ?
ಹೌದು ಮತ್ತ.
ಇವ್ ರಾಣಿ ಮಾಡಿ ಹೇಳು.
ಅದನ್ನ ಒಳ್ಳೆ ಹೇಳಿನು ನಿನ್ನ ಮುಂದೆ ನಾನು.
ಕರ್ನ ಈ ಮನಿ ನನಗ?
ಹಾ.
ಅಪ್ಪೋ, ಇಟ್ಟು ದೊಡ್ಡ ಮನಿ ಬಿತ್ತು ಅಂತನಲ್ಲೋ ಹುಚ್ಚಪ್ಪನ. ಯಾ ಮನಿ ತಗೊಂಡು ಏನು ಮಾಡೋದೈತಿ ಮಾಮ? ಒಂದಲ್ಲ ಒಂದು ದಿನ ಬಿತ್ತು ತುಮ್ಮನ ಹೋಗಿ ಬಿದ್ದದ ಅತ್ತ. ಇವೆಲ್ಲ ನಮ್ಮ ಅಲ್ಲಿ ಎಲ್ಲಾರು ಅನ್ಕೊಂಡಾರ ಅಷ್ಟ, ನಂದು ತಂದು ಅಂತೇಳಿ. ಇಲ್ಲಿ ಅದು ಹಾಗೆ ಸುಮ್ಮನೆ, ಅಲ್ಲಿ ಅದು ನಮ್ಮ ಮನೆ. ಅಲ್ಲಿ ಅಂದ್ರೆ ಅಲ್ಲೇ ಲೋಪ ಪರ್ಪರಿ ಕಟ್ಟಾರಲ್ಲಿ ಮ್ಯಾಲ ಪಮ್ಮಾತದಲ್ಲ, ಪಮ್ಮಾತ ಅಲ್ಲದನಲ್ಲ, ಅವನ್ ತೆಗೈತಿ ಮನಿ. ಅವೆಲ್ಲ ಬಾಡಿಗೆ ಕೊಟ್ಟ ಮನಿ ಇವು. ಸುಮ್ಮ ಅವ ತರಿತಾನ, ನಾವು ತೆಪ್ಪಲ್ ತಲೆ ಮೇಲೆ ತೊಗೊಂಡು ತುಮ್ಮನ ಹೋಯ್ ಬದುದ ಅತ್ತ. ಎತ್ತ ದಿನ ಇರಾವದೀವ ಮರ್ರೆ ಇಲ್ಲಿ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನಿಯ ಕಟಸಿದಿ ಜೋರ, ತಿರುವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರಂದಪ್ಪ, ಹೆಂಡರು ಮಕ್ಕಳು ನನ್ನವರಂದಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಆ, ಆ.
ಎಷ್ಟು ದಿನ
ಆ ಕಾವಲಯ್ಯ ಕಾವಲಯ್ಯ.
ಸುಮ್ಮನ ಮದುವೆ ಆಗ.
ಒಟ್ಟ ವಲ್ಲೋ ವಲ್ಲೋ ವಲ್ಲ.
ಹೇಳೋ ತಕ ಕೇಳ.
ಎಷ್ಟು ವಲ್ಲ.
ಕಮ್ಮನ ತಂಗಿದಾಳಲೆ.
ಏನ್ ಕಮ್ಮಂತಂಗೆ?
ದಳಾಗ ಹಡಿ ಅದಾಳ.
ಏನ್ ಮಾಡ್ಲಿಕ್ಕಿಂತ ತಗೊಂಡ ಜಲಮ ಹೊಡೆದಾಳ ಕ್ಯಾರದ್ರ ಹೋಗೋ ಮರ್ರೆ.
ಹೆಂಗದಾಳ ನೋಡಿ, ಇಲ್ಲ ಸೇಬು ಹಣ್ಣಾಗ್ಯಾಳ.
ಹೌದೌದು, ಸೇಬು ಹಣ್ಣಾಗ್ಯಾಳ.
ಸುಮ್ಮನ ಮದುವೆ ಆಗ, ನಾ ಹೇಳೋ ತಕ ಕೇಳ.
ಅಲ್ಲೋ ಅಲ್ಲೇ.
ಸಿಕ್ಕಾಪಟ್ಟಿ ದುಡ್ಡು ಐತೆ.
ಹ್ಞೂ ಪಾಪ.
ಅದನ್ನೆಲ್ಲ ಯಾರಿಗೆ ಕೊಡ್ಲಿ?
ಹ್ಞೂ, ಕಂದಾಪತಿ ದುಡ್ಡು ಗಳಿಸಿ ಗೌಂಡ್ಯಾರ ಕೈಯ ಸಿಮೆಂಟ್ ಕೊಡ್ಯಾಕ ಹೋಗಿ, ಅಂಡಿ ಗೊಬ್ಬರ ತುಂಬಾಕ ಹೋಗಿ, ಪಾಪ ಹೋಗೋ ಮರೆ. ಇಟ್ಟು ಎಲ್ಲ ದುಡ್ಡು ಗಳಿಸ್ಬೇಕಾದ್ರೆ ಎಷ್ಟು ಮನಿ ಮುರಿದಿವು, ಎಷ್ಟು ಮನಿ ಹೆಂಡ್ರ ಕೊಳ್ಳನ್ ತಾಳಿ ಹರ್ಸಿವು, ಎಷ್ಟು ಮಂದಿನ ಕಬ್ಬಿನ ದಂಡಿ ಜಗ್ಯಾಡು. ಬ್ಯಾಡ ತಂದೆ, ಒಟ್ಟ ಬ್ಯಾಡ. ಇಂಥ ಪಾಪ ದುಡ್ನ್ಯಾಗ ಏನಾರ ನಾ ಏನಾರ ಶಿಲ್ಪಿ ಮದುವೆ ಆದ್ರೆ ನಮಗೆ ಹುಟ್ಟು ಮಕ್ಳು ಹೆಂಗೆ ಹುಡ್ತಾವ ಗೊತ್ತನ?
ಹೆಂಗ್ ಕೊಡ್ತಾವ?
ಹಿಂಗೆ ಬ್ಯಾಡ ತಂದೆ. ನೋಡ್ಬೇಕಾರೆ ಅನ್ಯಾಯಲಿ ದುಡ್ಡು ಮಾಡಿದ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಮುಂದೆ ಗೇಟಿಗೆ ಕಟ್ಟಿದ ನಾಯಿ ಎಷ್ಟ ಚಂದ ಇರ್ತಾವ, ಮನ್ಯಾಗ ಮಕ್ಕಳು ಒಂದು ತುದ್ದಿರಂಗಿಲ್ಲ. ಬಾಯಾಂದೊಲ ಧ್ಯಾನಿ ಧ್ಯಾನಿ ಅತ್ತ ಪಾಪ ಇದು ಅಂದ ತಲ್ತಿರ್ತಾವ. ಅದ ನ್ಯಾಯ ನೀತಿಲಿ ಬದುಕಿ ಒಂದ ಹೊತ್ತಕೋಲ್ಲಕ್ಕ ನಿಯತ್ತಿಂದ ಊಟ ಮಾಡಿ ನಾಳೆ ಬಗ್ಗೆ ಕನಸು ಕಾಣುವಂಥ ನಮ್ಮಂಥ ಬಡ್ರ ಮನ್ಯಾಗ ಅಷ್ಟ ನನ್ನಂಥ ಮಾಸ್ಟರ್ ಪೀಸ್ ಹುಟ್ಟಿರ್ತಾವ. ಪೀಸ್ ಹಿಂದಿಲ್ಲ ಮಾಮ, ಮುಂದೈತಿ, ಬರೀ ಇರ್ಲಿಕ್ಕೆ ಹೋಗಿಲ್ಲ ನೀವು.
ಅದಕ್ಕೆ ಬೇಡ, ನಿನ್ನ ದುಡ್ಡನು ಬೇಡ, ಏನೂ ಬೇಡ.
ನಿನ್ನಂಥ ದುಡ್ಡು ನನ್ನ ಜನ್ಮಕ್ಕೆ ಬೇಕಾಗೇ ಇಲ್ಲ. ಇನ್ನು ನಿಯತ್ತಿದ್ದ ಎಲ್ಲರ ಗ್ಯಾಂಗರ್ಗತೆ ಜೋಪಡಿ ಹಾಕೊಂಡು ಇನ್ನ ಕಬ್ಬು ಕೊಡ್ಕೋತ ಜೀವನ ಮಾಡ್ತಾನ ಹೊರತು ನಿನ್ನ ಮೋಸದ ದುಡ್ಡಿನ್ಯಾಗ ಬಿದ್ದು ನಾ ಹೊಳ್ಳಾಡಿ ಪಾಪ ಕರ್ಮ ಹಚ್ಕೊಳಕ್ ತಯಾರಿಲ್ಲಪ್ಪ, ಬೇಡ.
ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯ ಮಾಡಿದ ಬಡ್ಡಿಯ ದುಡ್ಡ ಬರುದಿಲ್ಲ ನಿನ್ನ ಜೋಡ, ಮಾವ ತಿಳದ ಬಾಳೆ ಮಾಡ. ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ದುಡ್ಡೈತಂತೇಳಿ ದೊಡ್ಡ ದೊಡ್ಡ ಮಾತಾಡಿ ಸಡ್ಡ ಹೊಡಿಯ ಬ್ಯಾಡ. ಅನ್ಯಾಯ ಮಾಡಿದ ಮೋಸದ ದುಡ್ಡ ಬರುದಿಲ್ಲ ನಿನ್ನ ಜೋಡ, ಮಾವ ತಿಳದ ಬಾಳೆ ಮಾಡ, ಮಾವ ತಿಳದ ಬಾಳೆ ಮಾ.
ಏ, ಭಜನ ಹಾಡಕ್ ಯಾರು ಸತ್ತಾರಲ್ಲಿ?
ಸತ್ತಾಗ ಎಲ್ಲರ ಇದ್ರೆ ಹೇಳು, 500 ಕೊಟ್ರೆ ಹಾಡ್ತಾನೆ ಬೆಳ್ತಾನ.
ಸೀಸನ್ ಮುಗಿದಿಂದ ನಿನ್ನ ಅಂತ ಹುಡ್ಕ್ಯಾಡೋದಿನ್ನ.
ಚೌಡ್ಕಿ ಪದ ಅದಾವ, ಹಾಡ್ತೇನೆ.
ಏನು 500 ಕೊಡ್ತಾನ ಅಂದ್ರೆ ಇದನ್ನ ಮೊದ್ಲಾಗ ಹಾಡ್ತಾನ.
ಏ, ಸೌದತ್ತಿಗೆ ಬಸ್ ಅದಾವನ್ರಿ ಇಲ್ಲಿ, ಹತ್ತಿಸಿ ಬಿಡ್ರಿ ಇವಳನ್ನ.
ಅಲ್ಲ ಆ ಕಾವ
ಬಾ ಮತ್ ನೀನು ಖಾಲಿ ಇದ್ದಿಲ್ಲೇನ್ ಮಾಡೋ, ನೀನು ಬೇಸಿದಿ ದಾಡ್ಸಿ, ನಿನಗ ಬಲೆ ಕಲೆಕ್ಷನ್ ಆಕತ್ತೆ. ಕೆಂಪಗ ಚಂದದಿ ಮಾವನಿ.
ಬಟ್ಟ ಹಿಂಗ್ ಮಾಡಿ ಹಿಂಗ್ ಮಾಡಿಬಿಟ್ರೆ ಸಾಕು ಬತ್.
ಬ್ಯಾಡ ಮರ, ಒಟ್ಟ ಏನು ಬ್ಯಾಡ.
ಅದೊಂದು ವಿಷಯ ಹೇಳ್ಬಾರ್ದಾಗಿತ್ತು, ನಾ ಹೇಳಿ ತಪ್ಪು ಮಾಡಿ ನಿನಗೆ. ಇನ್ನೇಮ್ ಇಂಥವು ಏನ್ರಿ ವಿಷಯ ಹೇಳಿ ತಗೋ ತಿಳ್ಕೊ.
ನಾ ಹುಡುಕ್ಯಾಡಿ ತಗೋತಾನಂತವ್ ಏನೋ ಇದ್ರು ನಾ ಬಿಡು ಮಗ ಅಲ್ಲ.
ನೋಡು, ಅದನ್ನೆಲ್ಲ ಬಿಡ.
ಹಾ.
ಕಮ್ಮನ ತಂಗಿದಳು, ಬೆಳ್ಳಗದಾಳ.
ಹಾ.
ಏನು ಇಷ್ಟು ಮಂದಿ ಒಳಗ ಮಾತು ಕೊಟ್ಟನ.
ಒಬ್ಬರ ಬೈಲರ.
ಕೇಳ ಅಲ್ಲಿ ಕಾಕ ಕೂತ ನೋಡ, ಅವ್ನು ಕೇಳ ಅಲ್ಲಿ. ಹೆಂಗ್ರಿ ಕೊಟ್ಟನಿಲ್ರಿ?
ನೀವೊಬ್ಬ ನಾನು ಸಾಯಿ ಹಿಡ್ಯಾಕ ಕೂತಿರ್ತಿ ಮತ್ತ.
ಅಲ್ಲೇ ತೆಳಗ ಕೂತಾನ, ಲೈಟಿನ ತೆಳಗ.
ನೀನು ಒಬ್ಬ ಸಾಯಿ ಹಿಡ್ಯಾವ ಅಥವಾ ನಿನಗೊಂದು ಕಪ್ ಹರ್ಯಾಗೆ ಚಾ ಕುಡಿಸ್ಬೇಕಂತ ಮಾಡಿದ್ನೆ, ಕ್ಯಾನ್ಸಲ್ ಆತ್ ನೋಡೋದು. ಮಾಮ ಅವ ಏನಾರ ಯಾಕೆ ಹೇಳಲ್ಲ, ಕಾಲಿ ಕೂತಾರಲ್ಲ ಹಿರಿ ಮನುಷ್ಯರು, ಅವ್ರು ಏನು ಹೇಳ್ಯಾರ?
ಏನು ಹೇಳ?
ಮಾತಿನೊಳಗೆ ಮಾತಿಲ್ದ ಅವ್ನ ಮೋತಿ ನೋಡ್ಬೇಡ ಅಂತ ಹೇಳ್ಯಾರ ಅವ್ರು. ಅಂದಾಗ ನಿನ್ನ ಮಾತನು ಬೇಡ, ನಿನ್ನ ಮೋತಿನೂ ಬೇಡ, ಹೋಗ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಬೆನ್ನ ಹತ್ತಬಾರದು.
ಸದ್ಯದಲ್ಲಿ ನಿಮ್ಮ ರೀಚಾರ್ಜ್ ಖಾಲಿಯಾಗಲಿದ್ದು 340 ರೂಪಾಯಿ ಇವತ್ತೇ ಪಾವತಿಸಿ. ಜೀ ಒಟ್ಟ ಬಾಲ್ಯೋ ಮರೆಯ ಒತ್ತ ನಿನ್ ಮತ್ತೆ ಕೈ ಮುಗುತ್ತನು.
ಸುಮ್ಮನ ಮದುವೆ ಆಗ.
ಸುಮ್ ಗೋರ್ಮೆಂಟ್ ದವಾಖಾನಿಗೆ ಹೋಗಿ ನಾನು ಕತ್ತು ಮಾತಿಸ್ಬೋದು.
ಏ ಏನದ?
ಗಂಧನರ
ಅದೆತ್ತಂದ್ರ ಇನ್ನ ಎತ್ತ ಮಂದಿ ಕೈಲೆ ಚಪ್ಪಲೆ ಬದಸ್ತೇನ. ಆಕಿ ನೋದ್ಯಾ ಹಲ್ಲಿಂಗದಾವ ಆತಾದ್ರೂ ಮನಸ್ಸು ಮಾಡಿದ್ನ ಲಗ್ನ ಆಗಾಕ. ಆಕಿ ನೋದಿದ್ರೆ ದೇವ್ ಬಂದ ಆಕಿ ಪದ ಪದ ಬದದಳು, ಈಕೆ ಬದುತ್ತಾಳ, ನೀನು ಬದುತಿ, ಬದುತ್ಕೊಂಡು ಬದುತ್ಕೊಂಡು ತೆಲಮ್ ಎಲ್ಲಿಗೆ ಬತ್ತತ್ವ ಯವ್ವ? ತೆಲಂಬ ಬ್ಯಾದ ಮರೆಯ. ಏನ ಎಲ್ಲಾರ ಮಠ ಮಠ ಗೀಟ ಇರ್ತಾವ, ಎಲ್ಲಾರ ಸನ್ಯಾಸಿ ಆಗಿ ಬಂದಾರಿಗೆ ಅಲ್ಲೇ ಬಟ್ಟಿಲೆ ಸಿಗ್ನಲ್ ಕೊಟ್ಕೋತ ನಿತ್ಯಾನಂದ ಸ್ವಾಮಿಗತೆ ಇರೋದು ಬೇಸಿ ಅದು ಬಾಳೆ ಅಲ್ಲವ್ವ. ಯವ್ವನ ನಾವಳೆ ಬನ್ನಿ ಹಲ್ಕಟ್ರ ಅತ್ತಣ ಯವ್ವ, ನಿನಗಲ್ಲ ಯವ್ವ, ನಿನಗ್ಯಾಕ ಅನ್ಲ?
ಏ ಯಾರಿಗೊಲೆ? ನೋಡು, ಸುಮ್ಮನ ಮದುವೆ ಆಗ.
ಒತ್ತ ಬ್ಯಾದ ಒಂಟನಿಗಿರಿ ಮಂಚ ಏನು ದೊಡ್ಡವಾಗೆ ನಿನಗೊಂದು ಮೂರು ಮಾತು ಹೇಳಂದ್ರೆ ಹೇಳ್ತಾನ, ತಿಳುವಳಿಕೆ ಮಾತ ಇರ್ಲಿಕ್ಕೆ ಸುಮ್ಮನೆ ಹೋಗ್ಬತ್ತಾನ ಮತ್ತ.
ಹೇಳ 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 ಹೇಳ.
ನೋದ್ ಮಾಮ, ಕಚ್ಚಿ ಕೈ ಬಾಯಿ ತನ್ನ ಚೊಳಿದ್ರ ಅಚ್ಚುತನ ಪಜಮ ಪಸರೋದ್ನ ಅಂತೇಳಿ.
ಏ ಇದನ್ನ ಯಾರು ಹೇಳ್ಯಾರಲ್ಲೇ?
ಯಾವ ಹೇಳ್ತಾರ ನನ್ನ ಕರ್ಸ್ಯಾರ ರೊಕ್ಕ ಕೊಟ್ಟು ನಾನು ಹೇಳೋಗ. ಇದ್ರ ಅರ್ಥ ಇಷ್ಟೇ ಮಾಮ, ಎಲ್ಲವೂ ನನ್ನದು ತನ್ನದು ನನ್ನವರು ತನ್ನವ್ರು ಅನ್ಕೊಂಡು ಜೀವನ ಮಾಡಿದ್ರೆ ಆಯಸ್ ಪೂರ್ತಿ ಮುಗಿಸಿ ಅವ ಕರೆದಾಗ ಮ್ಯಾಗ ಹೊಕ್ಕಿ. ಇರ್ಲಿಲ್ಲ ಅಂದ್ರೆ ಎಲ್ಲರ ದುಡ್ಡು ಐತಿ, ಅದು ಐತಿ, ಇದು ಐತಿ ಅಂತ ಅಹಂಕಾರದಿಂದ ಜೀವನ ನಡೆಸಿದ್ರೆ ನಿನ್ನ ಹೆಂಗೆ ಕಡಿತಾರಪ್ಪ. ದುರ್ಗವನ್ ಜಾತ್ರೆ ಸುಣ್ಣದ ನೀರು ಕುಡಿಸಿ ಕ್ವಾಣ ಹೈಕತ್ ಕಡ್ದಂಗೆ ಮಾಡ್ತಾರೆ. ನೀವು ಬಿಟ್ಟು ಬಿಡ್ರು. ಶ್ರೀಮಂತಿಕೆ ಅನ್ನೋದು ಮದ್ದಿನ ಬಿಸಿಲಿದ್ದಂಗ. ಇವತ್ತು ಅವನ್ ತೆಗಿರ್ತತ್, ನಾಳೆಗೆ ಅವನ್ ತೆಗಿರ್ತತ್, ನಾಡ್ದು ನಿನ್ ತೆಗಿರ್ತದ, ಹಂಗ ಇದು.
ಏ ಇವತ್ ನನ್ನ ತಿಕೈತಲ್ಲ.
ಓ ಅದ ದಿಮಾಕಿನ ದೇವ್ರ ರಮಾಸಿಗೊಂದು ತೆಂಗಿನಕಾಯಿ ಕಾಣಲಿಲ್ಲ ಅಂತ ಅಂಥದ್ದೆಲ್ಲ ಬಿಡ್ರಿ. ಹಸದ್ ಬಂದವ್ರಿಗೆ ಒಂದು ತುತ್ತು ಅನ್ನ ಕೊಡ್ರಿ, ದನದ ಬಂದವ್ರಿಗೆ ಒಂದು ಸರಿ ನೀರು ಕೊಡ್ರಿ. ಯಾರ ಸೆರೆಕ್ ರೊಕ್ಕಿಲ್ಲ ಅಂದ್ರೆ ಒಂದು 500-600 ರೂಪಾಯಿ ಕೊಡ್ರಿ. ದಾನದಲ್ಲಿ ಶ್ರೇಷ್ಠ ದಾನ, ಸೆರೆ ಕುಡಿಯೋ ರೊಕ್ಕ ಕೊಡೋದು ಮಹಾದಾನ. ನೀ ಅವ್ರಿಗೊಂದು ಕ್ವಾರ್ಟರ್ ಕುಡಿಸಿದ್ರೆ ನಾಳೆಗೆ ನಿನ್ಗೊಂದು ನೈಟ್ ಕುಡಿಸಿ ಅವ್ರು ನಿನ್ನ ಋಣ ಮುಟ್ಟಿಸ್ಬಿಡ್ತಾರ ಅವ್ರು. ಅಂಥದ್ದೆಲ್ಲ ಬಿಟ್ರೆ ಆದಾತ ಇದಾತ ಮಂಡು ಸಾಬ್ರಿ ಮಾಡ್ಕೋತ ಸಿರ್ಸಲ್ಕ್ ಹೋದ್ನ ಗಾರ್ಡನ್ದಾಗ ಫೋಟೋ ತೆಗ್ಸಿನಿ.
ಇದ್ರಾಗ ಬಂದಳ ಅವಳು.
ಮಾಮ ಸಾವ್ಕಾರ ಸಾವ್ಕಾರ ಅತ್ತ 500 ಎಕರೆ ಹೊಲ ಇದ್ದದ್ದು 5 ಎಕರೆಗೆ ತಂದು ನಿಂದಿರ್ಸ್ಯಪ್ಪ. ಮತ್ತೇನೈತೆ, ಅಕ್ಕಿನ ಕಬ್ಬನ್ಯಾಗ ಕರ್ದಿ, ಅಕ್ಕಿಗೆ 5 ಎಕರೆ ಹಚ್ಚಿದಿ. ಈಕಿನ ಸಿರ್ಸಲ್ ಕರ್ಕೊಂಡು ಅದೇ ಈಕಿಗೆ 5 ಎಕರೆ ಹಚ್ಚಿ, ಇನ್ನೊಂದು ಅದೊಂದು 5 ಎಕರೆ ಉಳ್ದತ್ತು. ಇನ್ನೊಂದು ಯಾವ್ದಾರು ನೋಡಿ, ಇಬ್ರು ಕೂಡ ಜೀತ ಇದ್ಬಿಡ್ನು ಯಾರ್ದಾರ ಮನ್ಯಾಗ ಬಿಟ್ಟು ಬಿಡ್ರು. ಹಿಂಗಾಗಿ ದೊಡ್ಡ ದೊಡ್ಡ ಗೌಡ್ಕಿ ಮಣ್ತನ್ಗ ಇಂದು ಹೊಟ್ಟೆಗೆ ತೌಡು ಇರ್ಲಾರ್ದ ನಾಟ್ ಸುಣ್ಣ ತಂಬ ಕೊಡ್ರಿ ಅಂತ ಅಡ್ಡಾಡಕತ್ತಾವ. ದುಡ್ಕೊಂಡು ತಿನ್ನೋದು ನೋಡ್ರಿ, ಐತತ್ ಮೆರಿಬೇಡ್ರಿ. ದೇವ್ರು ಎದಕ್ಕೆ ನಿಮ್ಗೆ ಹೆಚ್ಚು ಕೊಟ್ಟಿರ್ತಾನ? ಕಡಿಮೆ ಇದ್ದಾರಿಗೆ ಕೊಟ್ಟು ಸಹಕಾರ ಮಾಡ್ರಪ್ಪ, ಎಲ್ಲರೂ ಆನಂದ ಇರತ್ ಕೊಟ್ಟಿರ್ತಾನ. ನನಗೆ ಬರಲಿ ನನಗೆ ಬರಲಿ ಅಂತ ಕೆಬ್ರಕೊಂದ್ರ ನೋಡ್ಲಿ, ಲಾಸ್ಟಿಗೆ ನಿಮ್ಮನ್ನ ಸತ್ರ ಅಂದ್ರೆ ನಾ ಯಾರ ಏನಾರ ಜಗ್ಗಿ ದಂಡಿ ಹೊಡಿಬೇಕಟ್ಟ ನಿಮ್ಮನ್ನೇನು. ಯಾರು ನಿಮ್ಮನ್ನ ಏನು ಬಂದು ಜೈಕಾರ ಹಾಕಿ ಮಣ್ಣು ಅಂಕುರ್ ಕೊಡುದಿಲ್ಲಪ್ಪ. ಇದು ಮಾತ್ರ ಸತ್ಯ ಸತ್ಯ ಸತ್ಯ. ಇಟ್ಟು ಮಾತ್ರ ಹೇಳ್ತಾನೆ. ಸಾವ್ಕಾರ ಸಾವ್ಕಾರ ಅಂತ ಮೆರಿತಿಯಲ್ಲ,
ನೀನಲ್ಲ ಸಾವುಕಾರ. ಸಾವುಕಾರ ಅಂದ್ರೆ ಇತ್ತೀಚೆಗೆ ನೆನಪಾಗೋದು ನನಗೆ ಒಬ್ಬರ ಒಬ್ಬರ ಸಾವುಕಾರ. ಅವರೇ ದಾನ ಧರ್ಮವನ್ನು ಮಾಡಿ ಈ ಕೈಯಲ್ಲಿ ಕೊಟ್ಟಂತ ದಾನವನ್ನು ಈ ಕೈಗೆ ತಿಳಿಸದೆ ದೇವರಲ್ಲಿ ದೇವರಾದ ನಗುಮುಖದ ರಾಜ್ಕುಮಾರ, ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಿಜವಾದ ದೇವರು ಅಂದ್ರೆ. ಅದಕ್ಕೆ ಕರ್ನಾಟಕದ ಜನತೆ ಅವ್ರನ್ನ ಇಲ್ಲಿಟ್ಕೊಂಡು ಆರಾಧನೆ ಮಾಡ್ತಾರ.
ನಿನ್ನೆಲ್ಲಿ ಇಟ್ಕೋತಾರ? ಅದಕ್ಕೆ ಪ್ಯಾಂಟ್ ಸಡ್ಲಾಗಿತ್ತಳ, ನಿನ್ನ ಚಲೋ ಜಾಗ ನೋಡಿ ಇಟ್ಕೋತಾರ. 4-5 ದಿವ್ಸ ಇದ್ದ ಆರಾಮ್ ಬಾ ನೀ, ಒಟ್ಟ ಟೆನ್ಷನ್ ಹೋಗ್ಬೇಡ ನೀ, ಆರಾಮ್ ಬಾ.
ಏ ಸುಮ್ಮನೆ ಮದುವೆ ಆಗಬೇಡ, ಅದನ್ನೆಲ್ಲ ಏನು ಹಾಳು ಹೊಸ ಬರ್ತಂದಿ.
ಒಟ್ಟ ಬ್ಯಾಡ ಮರ, ನಿನ್ನ ಮದುವೆ ಉಸಾಬ್ರನು ಬ್ಯಾಡ ನಿನ್ನ ಒಟ್ಟ. ನಿನ್ನ ಸಂಬಂಧ ಸಾಕಾಗೋಯ್ತು ನನಗೆ ಒಟ್ಟ. ಸುಮ್ಮನೆ ಹೊಕ್ಕನ ಸುಳ್ಳು ಹಳ್ಯಾಗಳನ್ನ ಕರೆಸಿ ತಂಗಿ ಕೊಡ್ತಾನ, ಅದಕ್ಕೆ ಕೊಡ್ತಾನ, ಯಾಕೆ ಅಳಗಲ್ಲಸ್ತಿರೋ?
ಅಟ್ಟನಾರ ಹಳೆಗಳ ಮೇಲೆ ಕಾಜಿ ಇದ್ರೆ ಯಾಡ ಜಿಬಿ ನೆಟ್ ಹಾಕಸ್ರಿ ಸಾಕ.
ಎದಕಲೇ?
ಹಾಸಿಗೆ ಮುಸುಕ್ ಹಾಕೊಂಡ್ ಸನ್ನಿಲ್ಲ ಹಿಡಿಯೋ ನೋಡಿ ಆರಾಮ್ ಇರ್ತ.
ಏ
ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ನಿತ್ಯ ದಾನ ಧರ್ಮವ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ.
ಹೋಗಲೇ, ನೀನ್ ಹೋದ್ರೆ ಏನಾಯ್ತು? ನನ್ನ ತಂಗಿಗೇನು ವರ ಕಡಿಮೆ ನಾನಿ ಅಂತಾರ. ಏ ಧರ್ಮ, ನಿನಗಾವತ್ತೇ ಹೇಳಿದ್ದೆ, ಧರ್ಮ ಕರ್ಮದ ಯುದ್ಧದಲ್ಲಿ ಧರ್ಮನೇ ಗೆದ್ದಿರಬಹುದು, ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತೆ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅಂತ.